ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಓ ದೈವ ಬೇಕಲ್ಲ ನಿನಗೆ, ಪಂಜುರ್ಲಿ ದೈವ ಬೇಕಲ್ಲ ನಿನಗೆ ಅಂತ ಕಾಂತಾರ ಸಿನಿಮಾದಲ್ಲಿ ದೈವ ನರ್ತಕ ರಾಜನ್ನ ಕೇಳುವ ಪರಿಯನ್ನ ಕಂಡು ಇಡೀ ಕರುನಾಡೆ ಬೆಚ್ಚಿ ಬಿದ್ದಿತ್ತು. ಇದು ಕರಾವಳಿ ಜನರನ್ನ ಹೊರತುಪಡಿಸಿ ಬೇರೆಲ್ಲರಿಗೂ ದೈವದ ಬಗ್ಗೆ ಕುತೂಹಲ ಮೂಡುವಂತೆ ಮಾಡಿತ್ತು. ಕನ್ನಡದ ಕಾಂತಾರ ಸಿನಿಮಾದ ಬಳಿಕ ಭೂತಕೋಲ ದೈವಾರಾಧನೆ ಬಗ್ಗೆ ಜನರಲ್ಲಿ ಕುತೂಹಲ ಹೆಚ್ಚಾಗೋದಕ್ಕೆ ಶುರುವಾಯಿತು. ಇದರ ಬೆನ್ನಲ್ಲೇ ಈಗ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ರಿಯಲ್ ಕಾಂತಾರ ನಡೆದಿದೆ. ಗುಳಿಗ ದೈವವೇ ತನ್ನ ಸನ್ನಿಧಿಯನ್ನ ಸ್ಥಾಪಿಸಿಕೊಂಡಿದ್ದಾನೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡೋ ವೈದ್ಯರೇ ಇಲ್ಲಿ ಪೂಜಾರಿಗಳಾಗಿದ್ದಾರೆ. ಗುಳಿಗ ದೈವದ 40 ವರ್ಷದ ರಹಸ್ಯವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ತುಳುನಾಡಲ್ಲಿ ದೇವರಿಗಿಂತ ದೈವಗಳನ್ನು ನಂಬೋರೆ ಹೆಚ್ಚು. ದೇವರ ಮುಂದಾದರೂ ಹುಸಿ ನುಡಿದು ಉಳಿಯಬಹುದು, ಆದರೆ ದೈವಗಳ ಮುಂದೆ ಹುಸಿ ನುಡಿದು ಬದುಕಿದವರಿಲ್ಲ ಅನ್ನೋದು ಪ್ರಬಲವಾದ ನಂಬಿಕೆ. ಹೀಗಾಗಿಯೇ ಕರಾವಳಿಯನ್ನ ದೈವ ಭೂತಗಳ ತವರೂರು ಅನ್ನೋದು. ದೈವಗಳ ಇರುವಿಕೆಗೆ ಇಂಥದ್ದೇ ಜಾಗಗಳಂತಿಲ್ಲ, ಮನೆಯಲ್ಲೂ ಇದೆ, ದೇವಸ್ಥಾನದಲ್ಲೂ ಇದೆ. ಅಷ್ಟೇ ಯಾಕೆ, ಸಾರ್ವಜನಿಕ ಸ್ಥಳದಲ್ಲೂ ನೆಲೆ ನಿಂತಿದೆ. ಇದಕ್ಕೊಂದು ತಾಜಾ ಉದಾಹರಣೆ ಎನ್ನುವಂತೆ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿರೋ ಅಶ್ವತ್ಥರಳಿ ಮರದಲ್ಲೇ ಗುಳಿಗ ದೈವ ತಲೆ ಎತ್ತಿ ನಿಂತಿದ್ದಾನೆ. ಅಶ್ವತ್ಥರಳಿ ಮರದ ಬುಡದಲ್ಲಿ ಗುಳಿಗ ದೈವ ನೆಲೆ ನಿಂತಿರೋದು ಇಂದು ನಿನ್ನೆಯಲ್ಲ. ಜಿಲ್ಲಾಸ್ಪತ್ರೆ ನಿರ್ಮಾಣ ಆಗೋದಿಕ್ಕೂ ಮೊದಲು ಇದೇ ಜಾಗದಲ್ಲಿ ದಲಿತ ಕುಟುಂಬಗಳು ವಾಸವಾಗಿದ್ವು. ಅವರನ್ನೆಲ್ಲ 40 ವರ್ಷಗಳ ಹಿಂದೆ ಸ್ಥಳಾಂತರ ಮಾಡಿದ್ರು. ಆಗ ತಾವು ಆರಾಧಿಸಿಕೊಂಡು ಬಂದಿದ್ದ 5 ದೈವಗಳನ್ನ ತಮ್ಮೊಂದಿಗೆ ತೆಗೆದುಕೊಂಡು ಹೋಗಿದ್ರು. ಎಲ್ಲ ದೈವಗಳು ಹೋದ್ರೂ ಗುಳಿಗ ಮಾತ್ರ ಈ ಜಾಗ ಬಿಟ್ಟು ಕದಲಿರಲಿಲ್ಲ. ಅಂದಿನಿಂದ ಇಂದಿನವರೆಗೂ ಹತ್ತಾರು ವಿಸ್ಮಯ ಈ ಜಾಗದಲ್ಲಿ ನಡೀತಾನೆ ಇತ್ತು. ಸರ್ಜಿಕಲ್ ಸೂಪರ್ ಸ್ಪೆಷಾಲಿಟಿ ಬ್ಲಾಕ್ ಕಟ್ಟಡ ಕಟ್ಟುವಾಗ ಹತ್ತಾರು ಸಮಸ್ಯೆ ಕಾಣಿಸಿಕೊಂಡಿತ್ತು. ಆಸ್ಪತ್ರೆ ಸಿಬ್ಬಂದಿಗೂ ಮೇಲಿಂದ ಮೇಲೆ ಆರೋಗ್ಯ ಸಮಸ್ಯೆ ಕಾಡೋದಕ್ಕೆ ಶುರುವಾಯಿತು. ಹೀಗಾಗಿ ಹಿರಿಯ ಆಡಳಿತಾಧಿಕಾರಿಗಳು ಪ್ರಶ್ನಾ ಚಿಂತನೆ ಮೊರೆ ಹೋಗಿದ್ರು. ಆಗಲೇ ನೋಡಿ ದೈವ ಸಾನ್ನಿಧ್ಯ ಇರುವಿಕೆ ಗೊತ್ತಾಗಿದ್ದು. ಆತ್ಮೀಯರೇ, ಯಾವಾಗ ಅಶ್ವತ್ಥರಳಿ ಮರದಲ್ಲಿ ಗುಳಿಗ ದೈವ ಇದೆ ಅನ್ನೋದು ಗೊತ್ತಾಯ್ತೋ, ಆಸ್ಪತ್ರೆ ವೈದ್ಯರು ಸಿಬ್ಬಂದಿಯೇ ಸೇರಿಕೊಂಡು ತಮ್ಮ ಸ್ವಂತ ಖರ್ಚಿನಲ್ಲೇ ದೈವದ ಪುನರ್ ಪ್ರತಿಷ್ಠೆ ಮಾಡಿದ್ದಾರೆ. ಪ್ರತಿ ತಿಂಗಳು ಸಿಬ್ಬಂದಿಯೆಲ್ಲ ಸೇರಿ ಪೂಜೆ ಪುನಸ್ಕಾರ ಮಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಯಾವಾಗ ಗುಳಿಗ ಸಾನ್ನಿಧ್ಯದ ಪ್ರತಿಷ್ಠಾಪನೆ ಆಯ್ತೋ ಆಸ್ಪತ್ರೆ ಕೆಲಸಗಳು ವೇಗ ಪಡೆದಿದೆಯಂತೆ. ಕ್ಯಾಶುವಲ್ಟಿ ಸೇರಿದಂತೆ ಹಲವು ವಿಭಾಗಗಳು ನೂತನ ಕಟ್ಟಡಕ್ಕೆ ಶಿಫ್ಟ್ ಆಗಿದ್ದು ಸಿಬ್ಬಂದಿ ಮತ್ತು ವೈದ್ಯರು ಕೂಡ ನೆಮ್ಮದಿಯಾಗಿದ್ದಾರಂತೆ. ಆತ್ಮೀಯರೇ, ಗುಳಿಗ ದೈವವನ್ನ ಜೀವರಕ್ಷಕ ಅಂತಾರೆ. ಜೀವ ರಕ್ಷಿಸೋ ದೈವಕ್ಕೆ ಶಿಕ್ಷಿಸೋದು ಗೊತ್ತು. ಹೀಗಾಗಿಯೇ ಉಗ್ರ ಗುಳಿಗನಿಗೆ ಕರಾವಳಿ ಜನ ಅಷ್ಟೊಂದು ಭಯ ಭಕ್ತಿಯಿಂದ ನಡೆದುಕೊಳ್ಳೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.